ನಮಸ್ತೆ. ಅಯ್ಯೋ ದೇವ್ರೆ, ನಾನೇನು ಇಂಥ ಮಾತುಗಳನ್ನ ಆಡ್ತಿದ್ದೀನಿ ಅಂತ ಗಾಬರಿಯ ಕಷ್ಟಪಟ್ಟವನಿಂದ ದೂರ ಆದೆ. ನಿಜ ಹೇಳಬೇಕಂದ್ರೆ ನಾನು ದೂರ ಆಗಬೇಕಂದಿದ್ದರಿಂದ ಅದಾಗಲಿಲ್ಲ, ಅವನು ಬಿಟ್ಟಿದ್ದರಿಂದ ಅದು ಸಾಧ್ಯ ಆಯಿತು. ಅವನ ಮೇಲೆ ನಂಗೆ ತುಂಬಾ ಕೋಪ ಇತ್ತು. ಕೋಪ ಮಾಡ್ಕೊಂಡಿದ್ರು ಏನು ಪ್ರಯೋಜನ ಇಲ್ಲ ಅನ್ನೋದು ನನಗೆ ಗೊತ್ತು. ಇವನನ್ನು ಕೆರಳಿಸಿದ್ರೆ ಇನ್ನೂ ಜೋರಾಗಿ ವರ್ತಿಸ್ತಾನೆ, ಸಮಾಧಾನವಾಗಿ ಹೇಳಬೇಕು ಅಂತ ಒಂದು ದೊಡ್ಡ ಉಸಿರು ತೆಗೆದುಕೊಂಡು ಅಗಸ್ತ್ಯನ ಕಡೆ ನೋಡಿದೆ. ಅಷ್ಟೊತ್ತಿಗಾಗಲೇ ಅವನು ನನ್ನಿಂದ ದೂರ ಹೋಗಿದ್ದ. ಸರ್, ಅರ್ಥ ಮಾಡ್ಕೊಳ್ಳಿ, ನಮಗೂ ನಿಮಗೂ ಸ್ವಲ್ಪನೂ ಹೊಂದಾಣಿಕೆ ಆಗಲ್ಲ ಅಂತ ನಾನು ಮಾತಾಡ್ತಿದ್ದಾಗಲೇ ಅವನು ಕಣ್ಣು ಸಣ್ಣಗೆ ಮಾಡಿ ನೋಡ್ದ. ಅಂದರೆ ನಾನು ನಿಮಗೆ ಹೊಂದಿಕೆ ಆಗಲ್ಲ, ದಯವಿಟ್ಟು ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ, ನಿಮಗೆ ಒಳ್ಳೆ ಸುಂದರವಾದ ಶ್ರೀಮಂತ ಫಸ್ಟ್ ಸ್ಟ್ಯಾಂಡ್ ಹುಡುಗಿ ಸಿಗ್ತಾಳೆ ಅಂತ ಪಕ್ಕನೆ ಬಾಯಿ ತಪ್ಪಿ ಹೇಳಿಬಿಟ್ಟೆ. ಮತ್ತು ಇನ್ನೊಂದು ಸಾರಿ ಹೀಗೆ ಹುಚ್ಚು ಹುಚ್ಚಾಗಿ ಮಾತಾಡಿದ್ರೆ ಹಲ್ಲು ಉದುರಿಸ್ತೀನಿ, ಅರ್ಥ ಆಯ್ತಾ ಅಂತ ಕೆಂಪಾದ ಮುಖದಿಂದ ಬೆರಳು ತೋರಿಸಿ ಹೇಳ್ದ. ಈಗ ನಾನೇನು ಹೇಳಿದೆ, ಯಾಕಷ್ಟು ಕೋಪ ಮಾಡ್ಕೊಳ್ತಿದ್ದೀರಾ ಅಂತ ಬೇಸರದಿಂದ ಕೇಳಿದೆ. ನಿನ್ನ ಬಗ್ಗೆನೂ ನೀನು ಅಂದ್ಕೊಳ್ಳೋ ಹಾಗಿಲ್ಲ, ಬಾಯಿ ಮುಚ್ಕೊಂಡು ಹೋಗು ಮಿಸಸ್ ಅಗತ್ಯ. ಆಗೋದು ಈ ಶ್ರೀಧಾ ಮಾತ್ರ. ಮೊದಲು ನನ್ನ ಕಣ್ಮುಂದೆ ಇಂದ ಹೋಗು, ಕೋಪದಲ್ಲಿ ಹೊಡೆಯೋಕೆ ಹೋದರೆ ಹೊಡಿತೀನಿ ಅಂತ ಅವನು ಹೇಳಿದ ಮಾತುಗಳಿಗೆ ಆಶ್ಚರ್ಯದಿಂದ ಬಾಯಿ ತೆರೆದೆ. ಈ ರಾಕ್ಷಸ ನನ್ನ ಇಷ್ಟೆಲ್ಲ ಮಾತುಗಳಿಂದ ಬೈದ, ಆದರೆ ಈಗ ನನ್ನ ಬಗ್ಗೆ ನಾನೇನೋ ಅಂದಿದ್ದಕ್ಕೆ ನನ್ನ ಮೇಲೆ ಗರಂ ಆಗ್ತಿದ್ದಾನೆ. ಹೊಡಿತಾನಂತೆ, ಹೊಡಿತಾನೆ, ಹೊಡೆದ್ರೆ ಸುಮ್ಮನೆ ಇರ್ತೀನ? ಈ ರಾವಣನಿಗೆ ಮೂಡ್ ಸ್ವಿಂಗ್ ಅನಿಸುತ್ತೆ, ಒಂದೊಂದು ನಿಮಿಷಕ್ಕೂ ಮನಸ್ಸು ಬದಲಾಗ್ತಾನೇ ಇರುತ್ತೆ. ಅರೆ, ನಮಗೂ ಅವನಿಗೂ ಹೊಂದಾಣಿಕೆ ಆಗಲ್ಲ ಅಂತ ಹೇಳ್ತಾ ಇದ್ದರೆ ಕೇಳಿಸ್ಕೊಳ್ಳೋದೇ ಇಲ್ಲ. ಹಲ್ಲು ಕಚ್ಕೊಂಡು ಬೈಯೋದೇ ನನ್ನ ಪಾಲಾಗಿತ್ತು. ಅವನ ಮನಸ್ಸಿಗೆ ನೋವುಂಟು ಮಾಡುವಂಥ ಬಲವಾದ ಅಸ್ತ್ರ ಏನು ಅಂತ ಯೋಚಿಸ್ತಿದ್ದೆ. ಜಗ್ಗಿದ್ದ ಶರ್ಟ್ ಸರಿ ಮಾಡಿಕೊಂಡು ಟೈ ಕಟ್ಕೊಂಡ. ಕೋಟ್ ತೆಗೆದು ಹಾಕೊಳ್ಳೋದಕ್ಕೆ ಶುರು ಮಾಡ್ದ. ಗೋಡೆ ಗಡಿಯಾರ ಟಿಕ್ ಅಂತ ಸದ್ದು ಮಾಡ್ತು. ಅಷ್ಟೊತ್ತಿಗೆ ಬೆಳಗ್ಗೆ ಒಂಬತ್ತು ಗಂಟೆ ಆಗಿತ್ತು. ನಾನು ಅದಾಗಲೇ ಬಂದು ಈಗಾಗಲೇ ಎರಡು ಗಂಟೆ ಆಗೋಗಿತ್ತು. ಅವನು ಹೊರಗೆ ಹೋಗೋದಕ್ಕೆ ಬಾಗಿಲು ತೆಗೆದಾಗ ಸರ್ ಅಂತ ಜೋರಾಗಿ ಕೂಗಿದೆ. ಇದುವರೆಗೂ ಅವನು ನೀನು ಇವನು ಅಂತ ಬೈದೆ ನಾನು. ಈಗ ಮರ್ಯಾದೆಯಿಂದ ಕರೆದಿದ್ದಕ್ಕೆ ಅವನಲ್ಲಿ ಅಚ್ಚರಿ ಇರಬೇಕಲ್ವಾ, ಏನಾಯಿತು ಅನ್ನೋ ಥರ ನನ್ನ ಕಡೆ ನೋಡ್ದ. ಸರ್, ನೀವು ನನ್ನನ್ನು ಯಾಕೆ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಆಗಿದೆ. ನಾನು ನಿನ್ನ ಪ್ರೀತಿಸ್ತೀನಿ ಅಂತ ಹೇಳಿದಿರಿ ಅಲ್ವಾ, ಅದು ಸುಳ್ಳು ಅಂತ ಗೊತ್ತು ಅಂತ ನಾನು ಹೇಳ್ತಿದ್ದಾಗಲೇ ನನ್ನ ಕಡೆ ಕಣ್ಣು ಸಣ್ಣಗೆ ಮಾಡಿ ನೋಡ್ದ. ಸ್ವಲ್ಪ ಭಯ ಆದರೂ ನಾನು ತಡವರಿಸಿಲ್ಲ. ಅವನು ಹುಬ್ಬು ಗಂಟಿಕ್ಕಿ ನನ್ನನ್ನು ನೋಡ್ತಿದ್ದಾಗ ನನಗೇನೋ ಆಪತ್ತಿದೆ ಅಂತ ಗೊತ್ತಾಗಿದ್ದರೂ ನಾನು ಹೇಳಬೇಕು ಅಂದ್ಕೊಂಡಿದ್ದನ್ನು ಹೇಳೋದಕ್ಕೊಂದು ದೊಡ್ಡ ಉಸಿರು ತೆಗೆದುಕೊಂಡೆ. ನೀವು ಪ್ರೀತಿ ಅಂತ ಮಾಡ್ತಿರೋದೆಲ್ಲ ನನಗೋಸ್ಕರ ಅಲ್ವಾ? ನಿಮಗೆ ಬೇಕಾಗಿರೋದು ಪ್ರೀತಿ ಅಲ್ಲ, ಪ್ರೀತಿ ಹೆಸರಿನಲ್ಲಿರೋ ರೊಮ್ಯಾನ್ಸ್. ಹೀಗೆ ಹೇಳಿದಾಗ ನನ್ನ ಗಂಟಲು ನಡುಗಿತ್ತು. ಅವನ ದವಡೆಗಳು ಬಿಗಿಯಾಗ್ತಿದ್ವು. ಅವನ ಕೈ ಬೆರಳುಗಳು ಬಿಗಿಯಾಗೋದಕ್ಕೆ ಹತ್ತಿರ ಬರ್ತಿದ್ವು. ಲಾಲಾರಸ ನುಂಗುತ್ತಾ, ನಾನು ನಿಮಗೆ ಶರಣಾಗಲ್ಲ ಅಂತ ಹೇಳಿ ಹೀಗೆ ಪ್ರೀತಿ ಹೆಸರಿನಲ್ಲಿ ನನ್ನ ವಶಪಡಿಸ್ಕೊಳ್ಬೇಕು ಅಂತ ನೋಡ್ತಿದ್ದೀರಿ. ಆ ವಿಷಯ ಇವತ್ತು ನನಗೆ ಅರ್ಥ ಆಗಿದೆ. ಇದುವರೆಗೂ ನಿಮ್ಮದು ಪ್ರೀತಿ ಅಂದ್ಕೊಂಡಿದ್ದೆ ಅಲ್ಲ ಅಂತ ಹೇಳಿದ ತಕ್ಷಣ ಅವನ ಕೈ ಬಲವಾಗಿ ನನ್ನ ಕೆನ್ನೆಗೆ ಬಡೀತು. ಇದನ್ನು ಸ್ವಲ್ಪನೂ ನಿರೀಕ್ಷಿಸದೇ ಇದ್ದ ನಾನು ನನ್ನ ತಲೆ ಬಾಗಿಲಿಗೆ ಹೊಡ್ಕೊಂಡೆ. ತಲೆ ತಿರುಗಿದ ಹಾಗನ್ನಿಸ್ತು ನನಗೆ. ಛೇ, ನೀನು ಬದಲಾಗಲ್ಲ, ನಾನೇ ತಪ್ಪು ತಿಳ್ಕೊಂಡೆ. I hate you, I really hate you. ನಂದು ಲಸ್ಟ್ ಅಂತ ಕಾಣಿಸ್ತಿದ್ಯಾ? ನಿನ್ನನ್ನು ನೋಡಿದಾಗಿನಿಂದ ನಿನ್ನನ್ನು ನನ್ನ ಹತ್ತಿರಕ್ಕೆ ತಂದುಕೊಳ್ಳೋದಕ್ಕೆ ನನಗೆ ಒಂದು ಸೆಕೆಂಡ್ ಸಹ ಆಗಲ್ಲ, ಒಂದು ಲಸ್ಟ್ ಆಗಿದ್ದರೆ ಅಂತ ಹೇಳೋಕ್ಕಾಗದೆ ಹಾಗೆ ಕಣ್ಮುಚ್ಕೊಂಡ. ಕೆಂಪಾದ ಕಣ್ಣುಗಳಿಂದ ನನ್ನ ಕಡೆ ನೋಡ್ತಾ, ಇನ್ನೊಮ್ಮೆ ನೀನು ನನ್ನ ಕಣ್ಣಿಗೆ ಕಾಣಿಸ್ಬೇಡ, ನಿನಗೆ ಇಷ್ಟ ಬಂದ ಹಾಗೆ ಸಾಯಿ. ಒಂದು ಖಾಲಿ ಪೇಪರ್ ನೋಟ್ ತೆಗೆದು ಸೈನ್ ಮಾಡಿ ರಾಜೀನಾಮೆ ಕೊಡಬೇಕು ಅಂತ ಅಂದಿದೆಯಾ ಅಲ್ವಾ, ಹೋಗ್ಕೊಡು. ಆ ಪೇಪರ್ನ ನನ್ನ ಮುಖಕ್ಕೆ ಹೊಡೆದು ಆ ರೂಮ್ನಿಂದ ಹೊರಗೆ ತಳ್ದ. ಇಷ್ಟು ಹೀನವಾಗಿ ಅವನ ಪ್ರತಿಕ್ರಿಯೆ ಇರುತ್ತೆ ಅಂತ ಸ್ವಲ್ಪನೂ ನಿರೀಕ್ಷಿಸದೆ ಅವರು ಕೋಪಕ್ಕೆ ಬಲಿಯಾಗಿದ್ದ ಗೊಂಬೆ ಥರ ಹೊರಗೆ ಬಂದೆ. ಅವನಿಂದ ದೂರಾಗಿ ನನಗೆ ಖುಷಿ ಇದೆಯಾ? ಹ್ಞೂ, ಖಂಡಿತ ಇಲ್ಲ ಅನ್ನೋದು ನನಗೆ ಗೊತ್ತಿತ್ತು. ಆದರೆ ಬೇರೆ ದಾರಿ ಇರಲಿಲ್ಲ. ಹಾಗೆ ರಸ್ತೆ ಮೇಲೆ ನಡ್ಕೊಂಡು ಹೋಗ್ತಿದ್ದಾಗ ಆಫೀಸ್ಗೆ ಹೋಗ್ತಿದ್ದ ವಿನ್ನಿ ನನ್ನ ಕರೆದ್ಲು. ಅವಳು ಹತ್ತಿರ ಬರೋವರೆಗೂ ನಾನು ಗಮನಿಸಲಿಲ್ಲ. ಶ್ರೀ ಅಂತ ಜೋರಾಗಿ ಕೂಗಿ ನನ್ನನ್ನು ಕರೆದ್ಲು. ಅಷ್ಟೊತ್ತಿಗಾಗಲೇ ಯಾವುದೋ ಒಂದು ಟ್ರಕ್ ನನ್ನನ್ನು ಹೊಡೆದು ಹೋಗಿತ್ತು. ಸ್ಕೂಟಿ ನಿಲ್ಲಿಸಿ ಬಾಯಿಗೆ ಕೈ ಇಟ್ಕೊಂಡು ಆಶ್ಚರ್ಯದಿಂದ ನನ್ನನ್ನೇ ನೋಡ್ತಾ ನಿಂತು ಹೋದ್ಲು ವಿನ್ನಿ. ನನ್ನ ತಲೆ ಹಾಗೆ ಕೆನ್ನೆಯ ಭಾಗದಲ್ಲೆಲ್ಲ ನೋವಾಗ್ತಿದೆ. ನಿಧಾನವಾಗಿ ನನ್ನ ಕಣ್ಣು ಮುಚ್ಕೊಂತು. ಸಹಿಸ್ಕೊಳ್ಳೋಕ್ಕಾಗದೇ ಇರೋ ನೋವು ನನ್ನ ದೇಹದ ತುಂಬ ಹರಡ್ತು. ಸ್ಕೂಟಿ ಕೆಳಗೆ ಹಾಕಿ ನನ್ನ ಕಡೆ ಓಡ್ ಬರ್ತಿದ್ದ ವಿನ್ನಿ ಕಾಣಿಸ್ತಿದ್ದಾಳೆ ನನಗೆ. ವಿನ್ನಿ ಕೂಗಿದ್ದು ಸ್ವಲ್ಪನೂ ಕೇಳಿಸ್ತಿಲ್ಲ. ಈ ಬಾರಿ ಸಂಪೂರ್ಣವಾಗಿ ನನ್ನ ಕಣ್ಣು ಮುಚ್ಕೊಂತು. ನನ್ನ ದೇಹಕ್ಕಾಗ್ತಿರೋ ನೋವು ಸಹಿಸ್ಕೊಳ್ಳೋಕ್ಕಾಗಲ್ಲ ನನಗೆ. ಆಗಲೇ ಅರ್ಥ ಆಯಿತು ನನಗೆ ಆಕ್ಸಿಡೆಂಟ್ ಆಗಿದೆ ಅಂತ.
ನನ್ನನ್ನು ಯಾರೋ ಮೇಲೆತ್ತಿ ಬೆಡ್ ಮೇಲೆ ಮಲಗಿಸಿ ಇದ್ದಾರೆ ಅಂತ ಅನ್ನಿಸ್ತು ಸ್ವಲ್ಪ ಸಮಯದ ನಂತರ. ಎಲ್ಲೋ ಪ್ರಯಾಣಿಸ್ತಿದ್ದೀನಿ ಅಂತ ಗೊತ್ತಾಗ್ತಿದೆ. ಹೊರಗೆ ಅಳೋದಕ್ಕೂ ಸಹ ಆಗ್ತಿಲ್ಲ. ಕಣ್ಣಿಂದ ಬಂದ ನೀರು ನನ್ನ ತಲೆಯಿಂದ ಹರಿದ ರಕ್ತದ ಜೊತೆ ಸೇರಿ ನನ್ನ ಕೂದಲಿನಲ್ಲಿ ಇಳಿದು ಹೋಗ್ತಾ ಇದೆ. ಅಗಸ್ತ್ಯ, ಡ್ಯಾಡಿ ಇವರಿಬ್ಬರು ಚೆನ್ನಾಗಿ ನೆನಪಾಗ್ತಿದ್ದಾರೆ ನನಗೆ. ಅಗಸ್ತ್ಯ ಹೇಗೋ ಬದುಕ್ಬಿಡ್ತಾನೆ, ಡ್ಯಾಡಿನೂ ಚೆನ್ನಾಗಿ ನೋಡ್ಕೊಳ್ತಾನೆ. ಅವನ ಪ್ರೀತಿ ಸಿಗದೆ ಹೋಗ್ತಿದ್ದೀನಿ ಅನ್ನೋ ಒಂದು ಸಣ್ಣ ಅಸಮಾಧಾನ ನನ್ನಲ್ಲಿತ್ತು. ಎಲ್ಲ ಮಾಡ್ಕೊಂಡಿದ್ದು ನಾನೇ ಅಲ್ವಾ? ನಾನು ಮಾಡಿದ ಸರಿ. ನಿಜವಾಗ್ಲೂ ನನಗೂ ಅವನಿಗೂ ಹೊಂದಾಣಿಕೆ ಆಗಲ್ಲ. ನನ್ನನ್ನು ಯಾವಾಗಲೂ ಬೈತಾ ಕೂಗ್ತಾ ಅವನಿಗೆ ಇಷ್ಟ ಬಂದಿದ್ದನ್ನು ಮಾಡಬೇಕು ಅಂತ ನೋಡ್ತಾನೆ ಈ ರಾಕ್ಷಸ. ನನ್ನ ಅನುಮತಿ ಇಲ್ಲದೇನೆ ಮುತ್ತಿಟ್ಟಿದ್ದ ಅಂತ ಅಂದ್ಕೊಂಡು ನಕ್ಕೆ. ನನ್ನ ಡ್ಯಾಡಿ ಪ್ರಾಣ ಉಳಿಸಿ ದೇವ್ರೆ ಆಗ್ಬಿಟ್ಟಿದ್ದಾನೆ ನನಗೆ. ಅವನ ಮೇಲೆ ಕೋಪ ಏನೂ ಇಲ್ಲ. ಅವನು ಯಾವ ತಪ್ಪು ಮಾಡಿದ್ದಾನೆ ಅಂತ ಕೋಪ ಮಾಡ್ಕೋಬೇಕು? ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೆ. ಅವನು ನನ್ನನ್ನು ನಂಬೋದಕ್ಕೆ ಅದಕ್ಕಿಂತ ಮೊದಲು ನಮಗೆ ಕನಿಷ್ಠ ಪರಿಚಯ ಸಹ ಇರಲಿಲ್ಲ. ಆ ವಂಶಿ ಯಾವನು ಆದರೂ ನಾನು ಬದುಕಿದ್ರೆ ಅವನನ್ನು ಸಾಯಿಸ್ತೀನಿ. ನನ್ನ ರಾವಣನಿಗೆ ನನ್ನ ಮೇಲೆ ನಂಬಿಕೆ ಇಲ್ಲದ ಹಾಗೆ ಮಾಡ್ದ. ಆದರೆ ಪ್ರೀತಿಯನ್ನು ಕಳೆದುಕೊಳ್ಳೋ ಹಾಗೆ ಮಾಡೋಕ್ಕೆ ಆಗಲಿಲ್ಲ ಆ ವೇಸ್ಟ್ ಫೆಲೋಗೆ. ಮಿಸ್ you Agastya, daddy ಜಾಗ್ರತೆ. ಉಸಿರು ಭಾರ ಆಯಿತು ನನಗೆ. ಸ್ಪರ್ಶ ನೋವು ಸಂಪೂರ್ಣವಾಗಿ ದೂರ ಆಯಿತು ನನ್ನ ದೇಹದಿಂದ. ನಿಧಾನವಾಗಿ ಆ ರೂಮ್ ಪೂರ್ತಿ ಪರೀಕ್ಷಿಸಿ ನೋಡಿದೆ. ನಾನು ಬದುಕಿ ಹೊರಗೆ ಬರ್ತೀನಿ ಅಂತ ಅಂದುಕೊಂಡಿರಲಿಲ್ಲ. ಡ್ಯಾಡಿ ಹೇಗಿದ್ದಾರೆ ಅಂತ ಕೇಳಿದೆ ನಾನು. ನಿನಗೆ ಆಕ್ಸಿಡೆಂಟ್ ಆಗಿರೋ ವಿಷಯ ಅಂಕಲ್ಗೆ ಗೊತ್ತಿಲ್ಲ. ಗೊತ್ತಾದರೆ ಅವರ ಬ್ರೈನ್ಗೆ ಪ್ರೆಷರ್ ಬೀಳುತ್ತೆ ಅಂತ ಡಾಕ್ಟರ್ ಹೇಳಬೇಡಿ ಅಂದಿದ್ದಾರೆ ಅಂತ ವಿನ್ನಿ ಹೇಳಿದ್ಲು. ನಾನು ಅದೇ ಹಾಸ್ಪಿಟಲ್ನಲ್ಲಿ ಇದ್ದೀನಿ ಅಂತ ಅರ್ಥ ಆಯಿತು. ಈಗ ನಾನು ಪರವಾಗಿಲ್ಲ ಅಲ್ವಾ ಅಂತ ಕೇಳಿದೆ. ಪರವಾಗಿಲ್ಲ ಅಂತಲ್ಲ, ಹೇಗೋ ಪ್ರಾಣ ಜೊತೆ ಹೊರಗೆ ಬಂದಿದೆಯಾ, ಒಂದು ವಾರ ಆಗಿದೆ ನಿನಗೆ ಆಕ್ಸಿಡೆಂಟ್ ಆಗಿ ಅಂತ ವಿನ್ನಿ ಹೇಳ್ತಿದ್ದಾಗ ಶಾಕ್ ಆಗಿಬಿಟ್ಟೆ ನಾನು. ಹಾಗಾದರೆ ಡ್ಯಾಡಿ ಡ್ಯಾಡಿ ಕೇಳಿಲ್ವಾ, ಏನು ಹೇಳಿದ್ಯಾ ಅಂತ ಗಾಬರಿ ಪಟ್ಟೆ. ತಲೆನೋವು ಬಂದ ಹಾಗನ್ನಿಸ್ತು. ಶ್ರೀ, ನೀನು ಟೆನ್ಷನ್ ಆಗಬೇಡ, ನೀನು ಕೆಲಸದ ಕಾರಣದಿಂದ ಹೋಗಿದ್ದೀಯಾ ಅಂತ ಸುಳ್ಳು ಹೇಳಿದೆ, ನೀನು ಫೋನಿಗೆ ಸಿಗಲ್ಲ ಅಂತ ಹೇಳಿದೆ. ಈಗ ಅಂಕಲ್ ಅರ್ಥ ಮಾಡ್ಕೊಂಡಿದ್ದಾರೆ, ಅವರಿಗೋಸ್ಕರ ನೀನು ಕಷ್ಟಪಡ್ತಿದ್ಯಾ ಅಂತ. ಅಂಕಲ್ ಬಗ್ಗೆ ನೀನು ಗಾಬರಿ ಪಡಬೇಡ ಅಂತ ಹೇಳಿದ್ಲು ವಿನ್ನಿ. ಅಗಸ್ತ್ಯನ ಬಗ್ಗೆ ಕೇಳಬೇಕು ಅಂತ ಅಂದ್ಕೊಂಡು ಸುಮ್ಮನಾದೆ ನಾನು. ಏನಾದರೂ ಕೇಳಬೇಕಾ ಅಂತ ನನ್ನನ್ನೇ ನೋಡಿದ್ಲು ವಿನ್ನಿ. ಏನಿಲ್ಲ ಅನ್ನೋ ಥರ ತಲೆ ಅಡ್ಡ ಆಡಿಸ್ದೆ.
ನಾನು ಡಾಕ್ಟರ್ನ ಕರ್ಕೊಂಡು ಬರ್ತೀನಿ, ಜಾಗ್ರತೆ, ಬೇಗ ಬಂದುಬಿಡ್ತೀನಿ, ಬೆಡ್ಡಿಂದ ಕೆಳಗಿಳಿಯೋದಕ್ಕೆ ಪ್ರಯತ್ನಿಸಬೇಡ ಅಂತ ಒಂದೆರಡು ಸಾರಿ ಹೇಳಿ ವಿನ್ನಿ ಹೊರಟು ಹೋದ್ಲು. ಅಗಸ್ತ್ಯ ನನ್ನ ಮೇಲೆ ಕೋಪ ಮಾಡ್ಕೊಂಡಿರ್ತಾನ? ಮಾಡ್ಕೊಂಡಿರ್ತಾನಲ್ವ? ನಾನು ಅವನಿಗೆ ನೋವು ಕೊಟ್ಟಿದ್ದೀನಲ್ಲ, ನಾನು ಉಸಿರು ನಿಲ್ಲೋ ಸಮಯದಲ್ಲಿ ಅಗಸ್ತ್ಯನ ಜೊತೆ ನನ್ನ ಜೀವನ ಮಿಸ್ ಆಯ್ತಲ್ಲ ಅಂತ ದುಃಖ ಆಯಿತು. ನನ್ನ ಆಲೋಚನೆಗಳಲ್ಲಿ ನಾನಿದ್ದಾಗ ವಿನ್ನಿ ಡಾಕ್ಟರನ್ನು ಕರೆದುಕೊಂಡು ಬಂದಳು. ಡಾಕ್ಟರ್ ಚೆಕಪ್ ಮಾಡಿ ಸರಿಯಾಗೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ ಅಂತ ಹೇಳಿದರು. ದುಃಖ ಆವರಿಸಿತು ನನಗೆ. ಈಗಾಗಲೇ ಡ್ಯಾಡಿ ಹಾಸ್ಪಿಟಲ್ ಖರ್ಚು ತುಂಬ ಆಗಿತ್ತು, ಈಗ ನಂದು ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ದುಃಖದಿಂದ ನನ್ನನ್ನು ವಿನ್ನಿ ಕರೆದ್ಲು. ಶ್ರೀ, ಏನಾಯಿತು, ಹೀಗಿದೆಯಾ ಅಂತ ನನ್ನ ಕೈ ಹಿಡಿದ್ಲು. ವಿನ್ನಿ, ಹಾಸ್ಪಿಟಲ್ ಬಿಲ್ ಎಷ್ಟಾಗಿದೆ ಅಂತ ಕೇಳಿದೆ. ಅದೆಲ್ಲ ನಿನಗ್ಯಾಕೆ, ಬಾಯಿ ಮುಚ್ಕೊಂಡು ರೆಸ್ಟ್ ಮಾಡು ಅಂತ ಗದರಿದ್ಲು. ಪ್ಲೀಸ್ ವಿನ್ನಿ ಅಂತ ಸುಸ್ತಾಗಿ ಕೇಳಿದೆ. ನನಗೂ ಗೊತ್ತಿಲ್ಲ ಅಂದ್ಲು. ಏನು ಗೊತ್ತಿಲ್ಲದೆ ನನಗೆ ಟ್ರೀಟ್ಮೆಂಟ್ ಹೇಗೆ ಕೊಟ್ಟರು? ಅದು ಅಲ್ಲದೆ ಒಂದು ವಾರದಿಂದ ಹಾಸ್ಪಿಟಲ್ನಲ್ಲಿ ಹೇಗಿಟ್ಕೊಂಡಿದ್ದಾರೆ? ಗೊತ್ತಿದ್ದವರಾದರೂ ಹೀಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡಲ್ಲ ಅಂತ ಅಂದೆ ನಾನು. ನಾನು ಹೇಳಿದರೆ ನಿನಗೆ ಕೋಪ ಬರುತ್ತೇನೋ ಅಂತ ಅಂದ್ಲು. ಅರ್ಥ ಆಗಲಿಲ್ಲ. ಬಿಲ್ ಎಷ್ಟಾಗಿದೆ ಅಂತ ಗೊತ್ತಾದರೆ ಕೋಪ ಯಾಕೆ ಬರುತ್ತೆ ಅಂತ ಗೊಂದಲದಿಂದ ಮುಖ ಮಾಡಿ ಕೇಳಿದೆ. ಆಕ್ಸಿಡೆಂಟ್ ಆಗಿ ನಿನ್ನ ತಲೆಯಲ್ಲಿರೋ ಮೆದುಳಿನ ಗುಜ್ಜು ಸಂಪೂರ್ಣವಾಗಿ ಹೋಗಿದೆಯೇನೋ ಅಂತ ವಿನ್ನಿ ಮಾತುಗಳಿಗೆ ತುಟಿ ಮುಖ ಮಾಡಿಕೊಂಡೆ. ಇಲ್ಲ ಅಂದರೆ ಏನು? ಹಾಸ್ಪಿಟಲ್ ಬಿಲ್ ಎಷ್ಟಾಗಿದೆ ಅಂತ ಹೇಳೇ ಇಲ್ಲ. ಇಲ್ಲಿವರೆಗೂ ನಿನ್ನ ಟ್ರೀಟ್ಮೆಂಟ್ ಹೇಗೆ ನಡೀತು ಅಂತ ಹೇಳಿದರೆ ಶಾಕ್ ಆಗ್ತೀಯಾ ಅಂತ ಅಂದ್ಲು ವಿನ್ನಿ. ಯಾಕೆ? ನಮ್ಮ ಯಜಮಾನರು ಕಟ್ಟಿದ್ದಾರೆ ಅಂತ ವಿನ್ನಿ ಮಾತುಗಳಿಗೆ ಏನೂ ಅರ್ಥ ಆಗಲಿಲ್ಲ ನನಗೆ. ನಿಮ್ಮ ಯಜಮಾನರು ಯಾಕೆ ಕಟ್ಟಿದ್ರು ಅಂತ ಗೊಂದಲದಿಂದ ತಲೆ ಕೆರೆದುಕೊಂಡೆ. ಯಾಕಂದರೆ ನೀನು ಹೇಗಿದ್ರು ಫ್ರೀಯಾಗಿ ಕಟ್ಟಿದ್ರು ಒಪ್ಕೊಳ್ಳಲ್ಲ ಅಲ್ವಾ, ಸಾಲ ಅಂತ ಕಟ್ಟಿದ್ದಾರೆ ಅಂತ ನಕ್ಕಳು ವಿನ್ನಿ. ವಿನ್ನಿ ಮುಖದಲ್ಲಿ ನಗು ಇದ್ದರೂ ವಿನ್ನಿ ಕಣ್ಣಲ್ಲಿ ನಗು ಕಾಣಿಸ್ಲಿಲ್ಲ. ಹೌದಾ, thank you ಕಣೆ, ನಿಮ್ಮ ದುಡ್ಡು ಪೂರ್ತಿ ಕೊಟ್ಬಿಡ್ತೀನಿ. ನಾನು ವರ್ಕ್ ಫ್ರಮ್ ಹೋಮ್ ಜಾಬ್ ಒಂದನ್ನು ನೋಡ್ತಿದ್ದೀನಿ, ಅಪ್ಲೈ ಮಾಡಿಕೊಂಡು ಸೇರಿಕೊಂಡು ಬಿಡ್ತೀನಿ ಅಂತ ಅಂದೆ. ಅಬ್ಬಾ, ನಿಧಾನವಾಗಿ ಕೊಡು, ಅನಗತ್ಯ ವಿಷಯಗಳನ್ನೆಲ್ಲ ಬಿಟ್ಟು ರೆಸ್ಟ್ ಮಾಡು ಅಂತ ಅಂದ್ಲು. ನಿನ್ನ ಹಸ್ಬೆಂಡ್ ಎಲ್ಲಿದ್ದಾರೆ? ಅದೇ ಇಲ್ಲಿಲ್ಲ ಅಂತ ಹೇಳಿದ್ಲು. ನೀನೇನು ಹೇಳ್ತಿದ್ಯಾ, ನನಗೊಂದು ಮಾತು ಸಹ ಅರ್ಥ ಆಗ್ತಿಲ್ಲ. ಏನಿಲ್ಲ, ನೀನು ರೆಸ್ಟ್ ಮಾಡು, ಉಳಿದ ವಿಷಯಗಳನ್ನೆಲ್ಲ ನೀನೇ ಯೋಚಿಸ್ಬೇಡ. ಆ್ಯಂಡ್ ಇನ್ನೊಂದು ಗುಡ್ ನ್ಯೂಸ್ ಏನಂದರೆ ಅಂಕಲ್ ಫಿಸಿಯೋಥೆರಪಿಗೆ ಪ್ರತಿಕ್ರಿಯೆ ಕೊಡ್ತಿದ್ದಾರಂತೆ ಅಂತ ವಿನ್ನಿ ಹೇಳಿದ ತಕ್ಷಣ ನನಗೆ ತುಂಬಾ ಸಂತೋಷ ಆಯಿತು.
ನಿಜವಾ? ಆಶ್ಚರ್ಯ ಮತ್ತು ಆನಂದದಿಂದ ಸೇರಿ ಕೇಳಿದೆ. ಹೌದು ಅಂತ ಮಲಗಿಕೋ ಅಂತ ಇನ್ನೊಂದು ಸಾರಿ ಹೇಳಿದ್ಲು ವಿನ್ನಿ. ಹಾಗೇನೆ ಅಂತ ನಗ್ತಾ ಕಣ್ಣು ಮುಚ್ಕೊಂಡೆ. ರಾತ್ರಿ ಯಾವಾಗಲೋ ಎಚ್ಚರವಾಯಿತು. ವಿನ್ನಿ ಇಲ್ಲೇ ಇದ್ಲು. ಅವಳಿಗೆ ತೊಂದರೆ ಕೊಡೋದು ನನಗೆ ಕಷ್ಟ ಆಗ್ತಿತ್ತು. ಆದರೆ ಬೇರೆ ದಾರಿ ಇರಲಿಲ್ಲ. ಸ್ವತಃ ವಿನ್ನಿಯೇ ನನಗೆ ಊಟ ತಿನ್ನಿಸಿದ್ಲು. ವಿನ್ನಿ, ದಿನಪೂರ್ತಿ ಹಾಸ್ಪಿಟಲ್ನಲ್ಲೇ ಇದೆಯಾ ಅಲ್ವಾ, ರಾತ್ರಿ ಮನೆಗೆ ಹೋಗು, ಹೇಗಿದ್ರೂ ನರ್ಸ್ಗಳು ಇರ್ತಾರಲ್ಲ, ನನಗೆ ಈಗ ಚೆನ್ನಾಗಿದ್ದೀನಿ ಅಂದೆ. ಇಲ್ಲ ಶ್ರೀ, ನಾನು ಇರ್ತೀನಿ, ಪರವಾಗಿಲ್ಲ ಅಂತ ಅಂದ್ಲು. ನಿಮ್ಮ ಹಸ್ಬೆಂಡ್ಗೆ ತೊಂದರೆ ಆಗುತ್ತೇನೋ, ಅವರು ಇಲ್ಲಿಲ್ಲ ಬಿಡು ಅಂದ್ಲು. ಅಯ್ಯೋ ವಿನ್ನಿ, ಅರ್ಥ ಆಗದ ಹಾಗೆ ಮಾತಾಡಬೇಡವೆ ಅಂತ ಕೈ ಎತ್ತಿ ದೇವರಿಗೆ ಕೈ ಮುಗಿದ್ಬಿಟ್ಟೆ. ಫಾರಿನ್ಗೆ ಹೋಗಿದ್ದಾರೆ ಅಂತ ಹೇಳಿದ್ಲು. ಓ ಓಕೆ, ಆದರೂ ನೀನು ದಿನಪೂರ್ತಿ ಹಾಸ್ಪಿಟಲ್ನಲ್ಲೇ ಇರ್ತೀಯ ಅಲ್ವಾ, ತೊಂದರೆ ಆಗುತ್ತೇನೋ, ಮನೆಗೆ ಹೋಗಿ ಫ್ರೆಶ್ ಆಗಿ ರೆಸ್ಟ್ ತೊಗೊಂಡು ಬೆಳಗ್ಗೆ ಬಾ, ಅದಕ್ಕೆ ಬದಲು ಆಫೀಸ್ಗೆ ಏನು ಮಾಡ್ತಿದ್ದೀಯಾ, ಬಾಸ್ ರಾಕ್ಷಸ ಸುಮ್ಮನೆ ಇರ್ತಾನಾ ಅಂತ ಕೇಳಿದೆ. ಏನೋ ನೆನಪಾದ ಹಾಗೆ ಲೀವ್ ತಗೊಂಡಿದ್ದೀನಿ ಬಿಡು, ನಿನ್ನ ಅಧಿಕ ಪ್ರಸಂಗಗಳನ್ನ ನಿಲ್ಲಿಸು ಅಂತ ನನಗೆ ಮೆಡಿಸಿನ್ ಹಾಕಿದ್ಲು. ಎಲ್ಲರೂ ನನಗೆ ಮೆಂಟಲ್ ಅಂತಾರೆ, ನಿಮ್ಮೆಲ್ರಿಗೂ ಚೆನ್ನಾಗಿ ಮೆಂಟಲ್ ಯಾವುದು ಅರ್ಥ ಆಗೋ ಥರ ಹೇಳ, ನನಗೆ ಅರ್ಥ ಆಗಲ್ಲ, ಇಲ್ಲ ಅಂದರೆ ನನಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಬರಲ್ವೋ ಗೊತ್ತಿಲ್ಲ ಅಂತ ನಿಟ್ಟುಸಿರು ಬಿಟ್ಟೆ. ವಿನ್ನಿ ಟ್ಯಾಬ್ಲೆಟ್ ಹಾಕಿ ನನಗೆ ಮತ್ತೆ ರೆಸ್ಟ್ ಮಾಡೋಕೆ ಹೇಳಿ ಫೋನ್ ಇಟ್ಕೊಂಡು ಕೂತಿದ್ಲು. ಅಗತ್ಯ ಹೇಗಿದ್ದಾನೆ ಅಂತ ತಿಳ್ಕೊಳ್ಬೇಕು ಅಂತ ಅನ್ನಿಸ್ತು. ಹೇಗಿದ್ರು ಅವನನ್ನು ನೋಡಿ ಒಂದು ವಾರ ಆಗಿದೆ. ಹ್ಞೂ ಹಾಂ ಅಂತ ಫೋನಿಂದ ತಲೆ ಎತ್ತಿ ನನ್ನ ಕಡೆ ನೋಡಿದ್ಲು. ಅಗತ್ಯ ಸರ್, ನಾನು ಆಫೀಸ್ಗೆ ಬರ್ತಿಲ್ಲ ಅಂತ ಏನೋ ಅಂದಿಲ್ಲ ಅಲ್ವಾ ಅಂದೆ. ನನ್ನನ್ನೇ ಕೆಲವು ಕ್ಷಣಗಳು ನೇರವಾಗಿ ನೋಡ್ತಾ ಎದ್ದು ಬಂದು ಬೆಡ್ ಮೇಲೆ ನನ್ನ ಪಕ್ಕ ಕೂತ್ಲು. ಬೆಡ್ಗೆ ತಲೆ ದಿಂಬಿಟ್ಟು ನನ್ನನ್ನು ನಿಧಾನವಾಗಿ ಕೂರಿಸಿದ್ಲು. ಶ್ರೀ, ನೀನೇನಾದರೂ ಗೊತ್ತಿದ್ದು ಕೇಳ್ತೀಯೋ ಗೊತ್ತಿಲ್ಲದೆ ಕೇಳ್ತೀಯೋ, ಗೊತ್ತಿದ್ದು ಮಾಡ್ತೀಯೋ ಗೊತ್ತಿಲ್ಲದೆ ಮಾಡ್ತೀಯೋ ನನಗೆ ಅರ್ಥ ಆಗಲ್ಲ ಅಂತ ವಿನ್ನಿ ಮಾತುಗಳು ಏನೋ ಅರ್ಥ ಆಗದೆ ಈಗ ನಾನೇನು ಮಾಡಿದೆ ಅಂತ ಗೊಂದಲದಿಂದ ಕೇಳಿದೆ. ಒಬ್ಬ ಸಾಮಾನ್ಯ ಕೆಲಸಗಾರ್ತಿ ನೀನು, ನೀನು ಬರೆದಿದ್ರೆ ಅವರೇನಂತಾರೆ?
ಆದರೂ ಅಗಸ್ತ್ಯ ಸರ್ ನಾಳೆ ಬೆಳಗ್ಗೆ ಫ್ಲೈಟ್ ಫಾರಿನ್ಗೆ ಹೋಗ್ತಿದ್ದಾರೆ ಅಂತ ಹೇಳ್ತಿದ್ದ ವಿನ್ನಿ ಮಾತುಗಳಿಗೆ ಆಶ್ಚರ್ಯ ಅನ್ನಿಸ್ತು. ಇಷ್ಟು ಸಡನ್ನಾಗಿ ಫಾರಿನ್ಗೆ ಯಾಕೆ ಅಂತ ಕೇಳಿದೆ. ಇನ್ನೂ ಬರಲ್ವಂತೆ, ಅಲ್ಲಿಂದ ಇಲ್ಲಿರೋ ಬ್ರಾಂಚಸ್ಗಳನ್ನ ನೋಡ್ಕೊಳ್ತಾರಂತೆ ಅಂತ ಹೇಳ್ತಿದ್ದಾಗ ನಿನಗೆ ಹೇಗೆ ಗೊತ್ತು ಅಂತ ಗಾಬರಿಯಿಂದ ಕೇಳಿದೆ. ಹೇಗೆ ಅಂದರೆ ಎಲ್ರಿಗೂ ಗೊತ್ತು, ಮಾಮೂಲಿಯಾಗಿ ಆಫೀಸ್ನಲ್ಲಿ ಹೇಳಿದ್ದಾರೆ ಅಂತ ಹೇಳಿದ್ಲು ವಿನ್ನಿ. ನನಗೆ ಆಕ್ಸಿಡೆಂಟ್ ಆಗಿರೋ ವಿಷಯ ಗೊತ್ತಿದೆಯಾ ಅಂತ ಕೇಳಿದೆ. ಗೊತ್ತು, ಆದರೂ ನಿನಗೆ ಆಕ್ಸಿಡೆಂಟ್ ಆಗಿರೋ ವಿಷಯ ಅವರಿಗೆ ನೆನಪಿರುತ್ತೆ ಅಂತ ಹೇಗೆ ಹೇಳ್ತೀಯ? ನೀನೊಬ್ಬ ಸಾಮಾನ್ಯ ಕೆಲಸಗಾರ್ತಿ ಅಲ್ವಾ ಅಂತ ವಿನ್ನಿ ಅಂದ್ಲು. ಹೌದಲ್ವಾ ಅಂದೆ ಬೇಸರದಿಂದ. ಅಗಸ್ತ್ಯನಿಗೆ ಏನೇನೋ ಅಂದಿದ್ದೀನಿ, ಮತ್ತೆ ಎಲ್ಲಿಗೋದ್ರೆ ನನಗೇನು, ಅವನಿಗೂ ನನಗೂ ಹೊಂದಾಣಿಕೆ ಆಗಲ್ಲ. ಆದರೆ ಅವನೇ ಬೇಕು ಅಂತ ಅನ್ನಿಸ್ತಿದೆ. ಒಂದೇ ಒಂದು ಸಾರಿ ನೋಡಬೇಕು ಅಂತ ಅನ್ನಿಸ್ತಿದೆ. ಆ ವಿಷಯ ವಿನ್ನಿಗೆ ಹೇಗೆ ಹೇಳೋದು? ಒಂದು ಸಾರಿ ನನಗೋಸ್ಕರ ಬರ್ಬೋದಲ್ಲ ಮಿಸ್ಟರ್ ಅಗಸ್ತ್ಯ? ನಿನ್ನ ಲವ್ವರ್ ಅಂತಲ್ಲ, ಸಾಮಾನ್ಯ ಕೆಲಸಗಾರ್ತಿ ಬಾಸ್ ಸಂಬಂಧ ಇದೆ ನಮ್ಮ ಮಧ್ಯೆ, ಕಾಣಿಸ್ಕೊಳ್ಬೋದಿತ್ತಲ್ವಾ? ಸರಿಯಾಗದೇ ಸಮಯದಲ್ಲಿ ನಾನು ಇದ್ದ ರೂಮ್ ಬಾಗಿಲು ತೆರೀತು. ಕತೆ ಮುಂದುವರಿಯುತ್ತೆ. Thank you so much for watching.